Hey guys, welcome back to another vlog. ನಾವು
Finally another vlog.
yeah finally welcome to another vlog. ಯಾಕೆಂದ್ರೆ ತುಂಬಾ ದಿನ ಆದ್ಮೇಲೆ ವ್ಲಾಗ್ ಮಾಡ್ತಾ ಇದೀವಿ. ನೀವು ಈಗಾಗಲೇ ತಮ್ನೇಲಲ್ಲಿ ನೋಡಿರ್ತೀರಾ, ಅಭಿದು ಫೇವ್ರೆಟ್ ರೆಸಿಪಿ ಮಾಡ್ತಾ ಇದೀನಿ ನಾನು ಇವತ್ತು, ಬೆಂಡೆಕಾಯಿ ಸಾಂಬಾರು.
First disclaimer guys, ಈ ವ್ಲಾಗ್ ಐಡಿಯಾ ನಂದಲ್ಲ. ಇಷ್ಟು ದಿನ ಆದ್ಮೇಲೆ ವ್ಲಾಗ್ ಮಾಡೋಣ ಅಂತಂದ್ಲಲ್ಲ ಅಂತ ಸುಮ್ಮನೆ ಬಂದು ನಿಂತಿದ್ದೀನಿ ಅಷ್ಟೇ.
ಇಲ್ಲ, ಅದು
ಕಂಟೆಂಟ್ ಸಿಗೋದು ಡೌಟು ಗೈಸ್ ಇವತ್ತು.
ನಾನು ಕಂಟೆಂಟ್ಗೋಸ್ಕರ ಮಾಡ್ತಿಲ್ಲ ಗೈಸ್, ಇದು ನಿಮಗೆ ನಾನು ನಿಜವಾಗ್ಲೂ ರೆಸಿಪಿ ಕೊಡ್ತಾ ಇದೀನಿ, ಒಂದು ಈಸಿ ರೆಸಿಪಿ ಬೆಂಡೆಕಾಯಿ ಸಾಂಬಾರು ಮಾಡೋಕ್ಕೆ.
ಫೈನಲಿ
ಇದಕ್ಕೆ ಈ ವ್ಲಾಗ್ ಮಾಡೋಕ್ಕೆ ಇನ್ನೊಂದು ಕಾರಣ ಏನಂತಂದ್ರೆ, ನಾನು ಲಾಸ್ಟ್ ಟೈಮ್ ಯಾವ್ದೋ ವ್ಲಾಗ್ ಮಾಡಿದಾಗ ಯಾರೋ ಕಮೆಂಟ್ ಹಾಕಿದ್ರು, ನೀವು ಹೊರಗಡೆ ಎಲ್ಲ ಹೋಗೋದು ಬೇಡಿ ಅಕ್ಕ, ಮನೇಲೇ ಅಡುಗೆ ಮಾಡ್ಕೊಂಡು ಒಂದು ವ್ಲಾಗ್ ಮಾಡಿ ಸಾಕು, ಆಚೆ ಎಲ್ಲ ಹೋಗೋ ರಿಸ್ಕ್ ತಗೋಬೇಡಿ ಅಂತ. ಅದನ್ನೇ ಸೀರಿಯಸ್ ಆಗಿ ತಗೊಂಡು
ಅದನ್ನ ಸೀರಿಯಸ್ ಆಗಿ ತಗೊಳಕ್ಕೆ ಒಂದು ಮೂರು ವಾರ ಬೇಕಾಯ್ತು ಅಷ್ಟೇ. Continue continue.
What ever. So ಬನ್ನಿ, ಇವತ್ತು ನಾನು ನಿಮಗೆ ಬೆಂಡೆಕಾಯಿ ಸಾಂಬಾರು ಮಾಡೋದು ಹೇಳ್ಕೊಡ್ತೀನಿ. ಸಾಂಬಾರು ತುಂಬಾ ಚೆನ್ನಾಗಿ ಬರುತ್ತೆ ಗೈಸ್, ನಾನು ಗ್ಯಾರಂಟಿ ಕೊಡ್ತೀನಿ ನಿಮಗೆ. ಬನ್ನಿ ಸ್ಟಾರ್ಟ್ ಮಾಡೋಣ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ. ಕ್ಯಾಮ್ರಾ ಪರ್ಸನ್ ಅಭಿ ಜೊತೆ ಶೆಫ್ ರಶ್ಮಿ ಅವರು ಅಡುಗೆ ಸ್ಟಾರ್ಟ್ ಮಾಡಿದ್ದಾರೆ.
ಯಾ, ಮೊದಲನೇದಾಗಿ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ ನಿಮಗೆ.
ಹೇಳಿ. ಓಕೆ,
ಬೆಂಡೆಕಾಯಿ ತಗೊಳ್ಳಿ, ಇದೇನೊಂದು ಅರ್ಧ ಕೆ ಜಿ ಇರ್ಬೋದು ಅನ್ಸುತ್ತೆ. ಒಂದು ಈರುಳ್ಳಿ ಮೀಡಿಯಮ್ ಸೈಜ್ದು, ಒಂದು ಟೊಮ್ಯಾಟೊ, ಮತ್ತು ಸ್ವಲ್ಪ ತುರಿದಿರೋ ಕಾಯಿ. ನಾನು ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೀನಿ, ನೆನೆಯೋಕೆ ಇಟ್ಟಿದ್ದೀನಿ, ಇನ್ನು ನೆನೆಸಿಲ್ಲ, ನೆನೀತಾ ಇದೆ ಅದು. ಆಮೇಲೆ ಇದು ಮಟನ್ ಸಾಂಬಾರು ಪೌಡರು. ನಿಮ್ಮ ಹತ್ರ ಮಟನ್ ಸಾಂಬಾರು ಪೌಡರು ನಮ್ಮ ಮನೇಲಿ ಹೆಂಗೆ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ.
ನಾವು ವೆಜಿಟೇರಿಯನ್ ನಾವು ವೆಜಿಟೇರಿಯನ್ ನಮ್ಗೆ ಹೇಳಿ, ನಮ್ಮ ಮನೇಲಿ ಮಟನ್ ಸಾಂಬಾರು ಇಲ್ಲ, ಪೌಡ್ರು
ನಿಮ್ಮ ಹತ್ರ? ಹಾಂ, ಹೌದಾ? ಮಟನ್ ಸಾಂಬಾರು ಪೌಡರ್ ಇಲ್ಲ ಅಂತಂದರೆ ಇದಕ್ಕೆ ಆಲ್ಟರ್ನೇಟಿವ್ ಆಗಿ
ಖಾರದ ಪುಡಿ ಹಾಕೊಳ್ಳಿ.
ಖಾರದ ಪುಡಿ ಆ್ಯಂಡ್ ಧನಿಯಾ ಪುಡಿ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಮಟನ್ ಸಾಂಬಾರು ಪೌಡರ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಇದು ಅರಿಶಿನ. ಅಷ್ಟೇ ಅಷ್ಟೇ ಬೇಕಾಗಿರೋದು.
ಕಾನ್ಫಿಡೆನ್ಸು ಕರಿತೈತೆ ಇವತ್ತು. ಓಕೆ, ಸೊ ಇವಾಗ ಇದನ್ನೆಲ್ಲ ಕಟ್ ಮಾಡ್ಕತೀಯ.
ಫಸ್ಟ್ ಬೆಂಡೆಕಾಯಿ ಕಟ್ ಮಾಡ್ಕೊಳ್ಳೋಣ. ನಾನು ಬೆಂಡೆಕಾಯಿನ ತೊಳೆದು ಒರೆಸಿಟ್ಕೊಂಡಿದ್ದೀನಿ, ಯಾಕೆಂದರೆ ಫುಲ್ ಡ್ರೈ ಇರ್ಬೇಕು ಬೆಂಡೆಕಾಯಿ, ಉರಿಬೇಕಾದ್ರೆ ಎಣ್ಣೆಗೆ ಹಾಕ್ಬೇಕಲ್ಲ, ಅವಾಗ ಚಟಪಟ ಅಂದ್ಬಿಡುತ್ತೆ.
ಹ್ಞೂ
ಅದಕ್ಕೆ ಚೆನ್ನಾಗಿ ಒರೆಸ್ಬಿಟ್ಟು ಆಮೇಲೆ
ಕಟ್ ಮಾಡ್ಬಿಟ್ಟು ತೊಳೆದ್ರೆ ಏನಾಗುತ್ತೆ?
ಹಾಂ ಕಟ್ ಮಾಡ್ಬಿಟ್ಟು ತೊಳೆದ್ರೆ ಒಳಗೆಲ್ಲ ನೀರು ಸೇರ್ಕೊಳ್ಳುತ್ತೆ.
ಒಳಗೆಲ್ಲ ನೀರು ಸೇರ್ಕೊಳ್ಳುತ್ತೆ, ಎಲ್ಲ ಎಲ್ಲ ಒಂಥರ ಮುಷಿ ಮುಷಿ ಆಗುತ್ತೆ.
ಅದೇ ಆಮೇಲೆ ಒಣಗಲ್ಲ ಅದು.
ಹಾಂ, ಅದೇ ನೀವು ಕೇಳಿಸ್ಕೊಂಡ್ರಲ್ಲ ಗೈಸ್, ಒಳಗೆ ನೀರು ಸೇರ್ಕೊಬಿಡುತ್ತೆ.
ಏನು
ಅಂದಂಗೆ ಗೈಸ್, ಎರಡು ನಿಮಿಷ ಆದ್ಮೇಲೆ ರಿಯಲೈಸ್ ಆಯಿತು ನನಗೆ, ಇವಳೊಂದು ಇನ್ಸ್ಟ್ರಕ್ಷನ್ ಕೊಡೋದು ಮರ್ತ್ಬಿಟ್ಲು. ಮೂರು ಮೂರೇ ತಗೋಬೇಕು ಗೈಸ್, ಜಾಸ್ತಿ ತಗೋಬಾರ್ದು ಆಯಿತಾ. ಆಮೇಲೆ ಒಂದೇ ಸೈಜ್ ಇರಬೇಕು, ಒಂಚೂರು ಆ ಕಡೆ ಈ ಕಡೆ ಆಗ್ಬಿಟ್ರು ಟೇಸ್ಟ್ ಚೆನ್ನಾಗಿರಲ್ಲ. ಇದನ್ನೆಲ್ಲ ಕಟ್ ಮಾಡೋಕೆ ಒಂದು ಅರ್ಧ ಗಂಟೆ ಬೇಕು. ನಾನು ಯಾವುದಾದ್ರೂ ಒಂದು ಸೀರೀಸ್ ಒಂದು ಎಪಿಸೋಡ್ ನೋಡ್ಕೊಂಡು ಬರ್ತೀನಿ, ಕಟ್ ಮಾಡ್ತಾ ಇರೋ ನೀನು.
ನೋಡಿ ಗೈಸ್, ಕ್ಯಾಮ್ರಾ ಆಫ್ ಮಾಡಿದಾಗಿಂದ ನನಗೆ ರೇಗಿಸ್ತಾ ಇದ್ದಾನೆ, ಈ ಬೆಂಡೆಕಾಯಿನ ವ್ಲಾಗ್ ಬೇರೆ ಮಾಡ್ಬೇಕಿತ್ತ ಅಂತ.
ನಾನು ಇದನ್ನ ಮಾಡ್ತಾ ಇರೋದು ನಂತರ ಇವಾಗ ಅಡುಗೆ ಕಲಿತಾ ಇರೋರಿಗೆ ಹೆಲ್ಪ್ ಆಗಲಿ ಅಂತ. ಇದು ಏನಂತಾರೆ, ನನಗೆ ತುಂಬ ಇಷ್ಟ ಆಗುವಂಥ ರೆಸಿಪಿ.
ನಾನು ಇವತ್ತು ಒಳ್ಳೆ ಸ್ನೋಫಾಲ್ ಆಗಿತ್ತಲ್ಲ, ಬಿಸಿ ಬಿಸಿ ವಡೆ ಮಾಡು ಅಂತ ಆಫೀಸಲ್ಲಿ ಮೆಸೇಜ್ ಮಾಡಿದ್ರೆ, ಏ ಇವತ್ತು ಬೇಡ ಬೇರೆ ಏನೋ ಪ್ಲ್ಯಾನ್ ಇದೆ ಅಂತಂದ್ಬಿಟ್ಟು ಬೆಂಡೆಕಾಯಿ ಮಾಡ್ತಾವಳೆ.
ನಾನು ಆಫೀಸಿಂದ ಬಂದು ಮಾಡ್ತಾ ಇರೋದು. ಎಷ್ಟು ಟೈಮ್ ಇರುತ್ತಪ್ಪ ವಡೆ ಎಲ್ಲ ಮಾಡೋಕ್ಕೆ?
ಏ ಅದಕ್ಕೂ ಅಷ್ಟೇ ಸಿಂಪಲ್ ಆಗಿ ಮಾಡಿ, ದಿಢೀರ್ ವಡೆ.
ಏನಿಲ್ಲ, ಟೈಮ್ ಇರಲಿಲ್ಲ, ಅದಕ್ಕೆ ನೆನೆಸ್ಬೇಕು. ಸೊ ವೀಕೆಂಡಲ್ಲಿ ಮಾಡ್ತೀನಿ ಅದನ್ನು.
ಅಂದಂಗೆ ಸ್ವೀಟ್ ಅಂದಾಗ ಒಂದು ವಿಷಯ ನೆನಪಾಯ್ತು. ನಮ್ಮ ಫ್ರೆಂಡ್ ಒಬ್ರು ಇಂಡಿಯಾಗೆ ಹೋಗ್ತಿದ್ರು ಒಂದು ಟೂ ಮಂತ್ಸ್ ಬ್ಯಾಕು. ಅವ್ರ ಹತ್ರ ಏನೋ ಒಂದು ಕೊಟ್ಟು ಕಳ್ಸಿದ್ವಿ ಇಂಡಿಯಾಗೆ. ಅವರು ತಗೊಂಡೋಗ್ಬೇಕಾದ್ರೆ ಸುಮ್ಮನೆ ಹಂಗೆ ಏನು ಕೊಡ್ತೀರಾ ತಗೊಂಡೋಗೋದಕ್ಕೆ, ಏನು ಕೊಡ್ತೀರಾ ಅಂತಂದಿದ್ರು. ನಾನು ರಶ್ಮಿ ಹತ್ರ ಸ್ವೀಟ್ಸ್ ಮಾಡ್ಸ್ ಮಾಡಿಸ್ಕೊಂಡು ಬಂದು ಕೊಡ್ತೀನಿ, ತಗೊಂಡೋಗಿ ನೀವು ವಾಪಸ್ ಬಂದಮೇಲೆ ಅಂತಂದರೆ, ಏ ಬೇಡ ಬಿಡಿ ಬೇಡ ಬಿಡಿ, ಸುಮ್ ಸುಮ್ಮನಂದೆ ಸುಮ್ಮನಂದೆ ಅಂತವ್ರೆ.
ಯಾರು
ನಮ್ಮ ಆಫೀಸಲ್ಲೆಲ್ಲ ನಿನ್ನ ಕುಕ್ಕಿಂಗ್ ಸ್ಕಿಲ್ಸ್ ಫುಲ್ಲು ಫೇಮಸ್.
ಅಂದಂಗೆ ನಾನು ಹೇಳೋದು ಮರ್ತ್ಬಿಟ್ಟಿದ್ದೆ, ನಮ್ಮ ಆಫೀಸಲ್ಲಿ ಯಾರು ಅಷ್ಟು ಕನ್ನಡದವ್ರು ಇಲ್ಲ ಆಯ್ತಾ, ನಿಮ್ಮ ಆಫೀಸಲ್ಲಿರೋ ಅಷ್ಟು. ಸೊ ನನ್ನನ್ನು ಯಾರು ಗುರ್ತಿಸ್ತಿರ್ಲಿಲ್ಲ, ಎಷ್ಟು ದಿನ ಆಫೀಸ್ಗೂ ಹೋಗ್ತಿರ್ಲಿಲ್ವಲ್ಲ ನಾನು, ನಾನು ಹೈಬ್ರಿಡಲ್ಲಿ ವರ್ಕ್ ಮಾಡೋದಲ್ವಾ. ಆದರೆ ಮೊನ್ನೆ ನಾನು ಆಫೀಸ್ಗೆ ಹೋಗಿದ್ದಾಗ ಯಾರೋ ಕನ್ನಡದವ್ರು ಸಿಕ್ಕಿ ನಂಗೆ ನೀವು ಗೊತ್ತು, ನಿಮ್ಮ ಹೆಸರು ರಶ್ಮಿ ಅಲ್ವಾ ಅಂತ ಮಾತಾಡ್ಸಿದ್ರು.
ಇದು ಅಡುಗೆ ಮಾಡೋರ್ ಲಕ್ಷಣ. ಏನು ಎಲ್ಲ ಏನು ಹೇಳ್ತಾ ಇಲ್ಲ, ಅಲ್ಲಿ ಈರುಳ್ಳಿ ಹೋಯ್ತು, ಟೊಮೆಟೊ ಹೋಯ್ತು, ತೆಂಗಿನಕಾಯಿ ಹೋಯ್ತು, ಇನ್ನೂ ಅದು ಏನೇನು ಹೋಯ್ತು.
ಮರ್ತೋಯ್ತು.
ಸೆಲೆಬ್ರಿಟಿ ಆಗ್ಬಿಟ್ಟಿದೀಯ ಬಿಡೋ ನೀನು ಇವಾಗ.
ಹೌದು, ಏನಿಲ್ಲ.
ಮೂರ್ ತಿಂಗಳು ಮೂರ್ ತಿಂಗಳಿಗೊಂದು ವ್ಲಾಗು, ದಿನ ಕಾಣಿಸ್ಕೋಬಾರ್ದು, ಫೇಸ್ ವ್ಯಾಲ್ಯೂ ಹೋಗ್ಬಿಡುತ್ತೆ ಅಂತ. ಅಡುಗೆ ಮಾಡೋರ್ ಲಕ್ಷಣ ಬಿಡಿ ಬಿಡಿ.
ಗೈಸ್, ನಾನು ಆಗ್ಲೇ ತೋರ್ಸಿದ್ನಲ್ಲ, ಅದು ಒಂದು ಈರುಳ್ಳಿ ಮತ್ತೆ ಟೊಮ್ಯಾಟೊ ಹಾಕಿದ್ದೀನಿ, ಜೊತೆಗೆ ಸ್ವಲ್ಪ ಕಾಯಿ ಹಾಕ್ತಾ ಇದ್ದೀನಿ ಅಷ್ಟೇ, ಇನ್ನೇನು ಇಲ್ಲ. ಕಾಯಿ ಹಾಕ್ಬಿಟ್ಟು ಅದಕ್ಕೆ ಖಾರದ ಪುಡಿ ಹಾಕ್ತೀನಿ ಜೊತೆಗೆ. ಆಮೇಲೆ ನಾನು ಆಫೀಸಲ್ಲಿ ಸಿಕ್ಕಿ ಮಾತಾಡ್ಸಿದ್ರು ನನ್ನನ್ನು ಅಂತ ಹೇಳಿದ್ನಲ್ಲ, ಅವ್ರು ಹೇಳಿದ್ರು ಅವ್ರಿಗೆ ಅವ್ರ ಅಮ್ಮ ಕಳ್ಸಿದ್ರು ಅಂತ ನಮ್ಮ ರೀಲ್ನ ಇನ್ಸ್ಟಾಗ್ರಾಮಲ್ಲಿ.
ಹ್ಮ್ ನೋಡಪ್ಪ, ಇಂಥ ಹುಡುಗಿನ ಕಟ್ಕೋಬೇಡ ಅಂತ.
ಇಲ್ಲ, ಚೆನ್ನಾಗಿ ಮಾಡ್ತೀರಾ ಅಂತಂದ್ರು ಅವರು, ಚೆನ್ನಾಗಿ ರೀಲ್ ಮಾಡ್ತೀರಾ ಅಂತಂದ್ರು.
ಆ ಹುಡುಗನಿಗೆ ಸಣ್ಣ ಹೋಗ್ತೀಯ.
ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ, ಈಗ ಜೊತೆಗೆ ಅರ್ಶಿನ ಹಾಕ್ತಾ ಇದ್ದೀನಿ, ಒಂದು ಸ್ವಲ್ಪ ಅರಿಶಿನ ಜಾಸ್ತಿ ಹಾಕ್ಬಿಟ್ಟೆ ಅನ್ಸುತ್ತೆ ಖಾರದ ಪುಡಿ.
ಹ್ಮ್ ಇದಕ್ಕೆ ಮಸಾಲ ಐಟಮ್ಸ್ ಏನು ಇಲ್ವಾ?
ಇಲ್ಲ, ಇದು ಹಂಗೆ ಸಿಂಪಲ್.
ಹ್ಮ್ ಹ್ಮ್ ಹ್ಮ್
ಹುಣಸೆ ಹುಳಿ ಹಾಕ್ತೀವಲ್ಲ, ಅದೇ ಇದ್ರದ್ದು ಮೇಯ್ನ್.
ಗೈಸ್, ಹೆಂಗ್ ಮಂಕ್ ಮಾಡ್ಬಿಟ್ಲು ಅಂತಂದ್ರೆ, ನಾನು ಅಡುಗೆ ಮಾಡ್ಬೇಕಾದ್ರೆ ಪನ್ನೀರ್ ಪಲಾವು ಈ ಥರ ಈ ಥರ ಐಟಮ್ಸ್ ಅಂತೆ. ಇವಳು ಮಾಡ್ಬೇಕಾದ್ರೆ ನೋಡಿ ನಾಲ್ಕೇ ಐಟಮ್. ಮೊನ್ನೆ ಇದು ಆ್ಯಕ್ಚುಲಿ ಸೆಕೆಂಡ್ ಪೋರ್ಷನ್ ಆಫ್ ಬೆಂಡೆಕಾಯಿ ಹೋದ ವಾರ ಮಾಡಿದ್ಲು, ಚೆನ್ನಾಗಿತ್ತು ಅಂತ ಕಾಂಪ್ಲಿಮೆಂಟ್ ಕೊಟ್ನಲ್ಲ, ಆದರೂ ಇದು ಈ ವ್ಲಾಗ್ಗೆ ಸ್ಫೂರ್ತಿ. ಬಟ್ ಎಷ್ಟು ಈಸಿ ನೋಡಿ ಗೈಸ್, ಕಾಲು ಗಂಟೆಲಿ ಮಾಡ್ತಾಳೆ ಅಡುಗೆನ.
ಆದರೆ ನಿಮ್ಗೆ ಇನ್ನೊಂದು ವಿಷಯ ಹೇಳ್ಬೇಕು ನಿಮಗೆ, ಬೆಂಡೆಕಾಯಿ ತುಂಬಾನೇ ಎಕ್ಸ್ಪೆನ್ಸಿವ್ ಜರ್ಮನಿಯಲ್ಲಿ. ಒಂದು ಕೆ ಚಿಕನ್ಗಿಂತ ಬೆಂಡೆಕಾಯಿ ಎಕ್ಸ್ಪೆನ್ಸಿವ್.
ಹೌದು,
ಚಿಕನ್ಗೆ ಎಷ್ಟು ಅಂತ ಮರ್ತೋಗಿದೆ ನನಗೆ, ಆದರೆ ಬೆಂಡೆಕಾಯಿಗೆ ಆರೂವರೆ ಯೂರೋ ಒಂದು ಕೆ ಜಿಗೆ. ಈಗ ಆರಿಸ್ತಾ ಇದ್ದೀನಿ, ಸ್ವಲ್ಪ ನೀರು ಹಾಕಿದ್ದೀನಿ.
ಇವಾಗ ಹ್ಞೂ
ಒಂದು ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡು,
ಬೋರ್ ಆಗೋಯ್ತು ಗೈಸ್.
ಯಾಕೆ ನಿಂತು ನಿಂತು ಬೋರ್ ಆಗೋಯ್ತಾ? ನಾನು ಮಾಡ್ತಾ ಇರೋಳು ನಾನು.
ಅದು ಲಾಗ್ ಮಾಡಿ ತುಂಬ ದಿನ ಆಗೋಯ್ತಲ್ಲ, ಪೇಷನ್ಸ್ ಇಲ್ಲ ಇವಾಗ. ಆಮೇಲೆ ಚೆನ್ನಾಗಿ ಬರುತ್ತೆ ಅಂತ ಬೇರೆ ಗೊತ್ತು ಇವಾಗ ನನಗೆ. ಇದು ಏನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನು ಆಗ್ಬಿಡಲ್ಲ ಇವಾಗ.
ಏನ್ ನಿಂಗೆ ಹಾಳಾಗೋಗ್ಬಿಡ್ಬೇಕಿತ್ತ ಇದು?
ಇಲ್ಲ, ಏನು ಫನ್ ಇಲ್ಲ, ಕೂತು ನಿಂತ್ಕೊಂಡು ನೋಡಕ್ಕೆ ಫನ್ ಇಲ್ಲ, ಮಾಡೋಕ್ಕೆ ತಿನ್ನಕ್ಕೆ ಚೆನ್ನಾಗಿರುತ್ತೆ.
ಇನ್ ಇಂಥವ್ರು ಎಲ್ಲಿ ಸಿಗ್ತಾರೆ ನಿಮಗೆ? ಆ
ಹೊಡೀರಿ ಚಪ್ಪಾಳೆ. ಇನ್ನು ಎಷ್ಟೊತ್ತೆ
ಕಾಯ್ತಾ ಇದೆ. ಅಂದಂಗೆ ಇದು ಹೇಳೋದು ಮರ್ತಿದ್ದೆ, ಹುಣಸೆಹಣ್ಣು ಇಂಡಿಯನ್ ತೊಗೊಂಬಂದಿದ್ದು ಖಾಲಿ ಆಗೋಯ್ತು. ಸೊ ಇವಾಗ ಇಂಡಿಯನ್ ಸ್ಟೋರಿನ ತೊಗೊಂಬಂದೆ, ಆದರೆ ಹುಳಿನೇ ಇಲ್ಲ ಇದು. ಇವ್ರು ಅದು ಹೆಂಗೆ ಮಾಡಿದಾರೋ ಗೊತ್ತಿಲ್ಲ, ಇದನ್ನ ಹುಳಿನೇ ಇಲ್ಲ ಹುಣಸೆಹಣ್ಣು.
ಹೆಂಗೆ ಮಾಡಿದ್ದಾರೆ, ಹೆಂಗೆ ಬೆಳೆದಿದ್ದಾರೆ
ಹೌದು, ಒಂಥರ ಇದೆ. ನಮ್ಮದು ಇಷ್ಟು ಹಾಕಿದ್ರು ಫುಲ್ಲು ಹುಳಿ ಹುಳಿ ಅನ್ಸುತ್ತೆ, ಇವ್ರದ್ದೇನು ಅನ್ಸೋದೇ ಇಲ್ಲ. ಕಲರು ಒಂಥರ ಡಿಫ್ರೆಂಟು. ಈಗ ಎಣ್ಣೆ ಸ್ವಲ್ಪ ಕಾದಿದೆ, ಎಣ್ಣೆ ಕಾದ್ಮೇಲೆ ಇದನ್ನೆಲ್ಲ ಹಾಕೋಣ, ಹಾಕ್ಬಿಟ್ಟು ಹುರ್ಕೊಳ್ಳೋಣ.
ಗೈಸ್. ಲೇಡೀಸ್ ಫಿಂಗರ್ದು ಆಪೋಸಿಟ್ ಏನು ಹೇಳಿ ನೋಡೋಣ. ನಮ್ಮ ಇನ್ಸ್ಟಾ ಫ್ಯಾಮಿಲಿಯವ್ರಿಗೆ ಆಲ್ರೆಡಿ ಗೊತ್ತು, ನೋಡೋಣ ಲೇಡೀಸ್ ಫಿಂಗರ್ದು ಆಪೋಸಿಟ್ ಏನು, ಕಮೆಂಟ್ ಹೇಳಿ, ಕಮೆಂಟ್ ಮಾಡಿ.
ನೋ, ಇವನು ಹೇಳೋದ್ ಕೇಳ್ಬೇಕು, ಇವನಿಗೆ ಬೆಂಡೆಕಾಯಿ ಇಷ್ಟ ಇಲ್ವಂತೆ, ಆದ್ರೆ ಲೇಡೀಸ್ ಫಿಂಗರ್ ಇಷ್ಟ ಅಂತೆ.
ಆ ಎಂಥ ಅಪವಾದ ನನ್ನ ಮೇಲೆ.
ನೀನೇ ಹೇಳಿದ್ದು, ನೀನೇ ಹೇಳಿದ್ದು ಬೆಂಡೆಕಾಯಿ ಸಾಂಬಾರ್ ಮಾಡ್ಬೇಕಾದ್ರೆ ನಿಂಗೆ ಇಷ್ಟ ಇಲ್ವೇನೋ ಬೆಂಡೆಕಾಯಿ ಅಂತ ಕೇಳಿದ್ದಕ್ಕೆ.
That that was a joke. ಅದನ್ನ ನೀನು ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ತಗೊಬಂದು ಹೇಳಿದ್ರೆ
ನೀನ್ ಹೇಳಿದ್ದು ನಾನು ಹೇಳ್ತಾ ಇದ್ದೀನಿ, ನಾನೇನು ಹುಟ್ಟಿಸ್ಕೊಂಡು ಹೇಳ್ತಿಲ್ವಲ್ಲ.
that was a joke.
What ever, ನಾನು ಜೋಕಾಗೆ ಹೇಳಿದ್ದು. ಇವಾಗ ಒಂಚೂರು ಸಾಲ್ಟ್ ಹಾಕೋತಾ ಇದ್ದೀನಿ ಇದಕ್ಕೆ. ಹಾಕೋಬೇಕೋ ಇಲ್ವೋ ಗೊತ್ತಿಲ್ಲ, ಲಾಸ್ಟ್ ಟೈಮ್ ಮಾಡಿದಾಗ ಸರಿಯಾಗಿ ಉಪ್ಪಿಡ್ದಿರ್ಲಿಲ್ಲ ಅನ್ನಿಸ್ತು, ಅದಕ್ಕೆ ನಾನೇ ಹಾಕ್ತಾ ಇದ್ದೀನಿ.
ಈ ಸಾಂಬಾರ್ ಕೆಟ್ಟೋಗಕ್ಕೆ ಒಂದು ಸ್ಟೆಪ್ಪಲ್ಲಿ ಮಾತ್ರ ಪಾಸಿಬಿಲಿಟಿ, ಅದು ಇದೇ ಸ್ಟೆಪ್ಪು.
ಯಾವುದು? ಹೌದಾ?
ಸರಿಯಾಗಿ ಉರಿಲಿಲ್ಲ ಅಂತಂದರೆ ಫುಲ್ ಒಂಥರ ಚೆನ್ನಾಗಾಗಿರಲ್ಲ,
ಹೌದು ಹೌದು, ಅದು ಫುಲ್ಲು ಅಂಟಂಟಿರುತ್ತಲ್ಲ, ಅದೆಲ್ಲ ಹೋಗೋವರೆಗೂ ಹುರ್ಕೋಬೇಕು. ನಿಮ್ಗೆ ಗೊತ್ತಾಗುತ್ತೆ, ಸ್ಮೆಲ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ.
ಕಣ್ಣಲ್ಲೂ ಗೊತ್ತಾಗುತ್ತೆ ಗೈಸ್.
ಇಲ್ಲ, ಕಣ್ಣಲ್ಲೂ ಗೊತ್ತಾಗುತ್ತೆ, ಸ್ಮೆಲ್ಲು ಬರುತ್ತೆ.
ಆಮೇಲೆ ಇನ್ನೊಂದು ಟಿಪ್ ಹೇಳ್ತೀನಿ. ಇದು ಫುಲ್ಲು ಹುರ್ಕೊಂಡಾದ್ಮೇಲೆ ಈಗ ರೆಡಿ ಇದೆ ಅಂತ ಅನ್ಸಿದ್ಮೇಲೆ ಫಸ್ಟ್ ಖಾರ ಹಾಕ್ಬಾರ್ದು, ಫಸ್ಟು ಹುಣಸೆ ಹುಳಿ ಹಾಕ್ಬೇಕು. ಯಾಕಂದ್ರೆ ಅದು ಫುಲ್ಲು ಹಿಂಗೆ ಅಂಟಂಟಿರುತ್ತಲ್ಲ, ಅದು ಬಿಟ್ಕೊಳ್ಳುತ್ತೆ. ಹುಣಸೆ ಹುಳಿ ಹಾಕ್ಬಿಟ್ಟು ಒಂದ್ಸಲ ಹಿಂಗೆ ಅಂದ್ಬಿಟ್ಟು ಆಮೇಲೆ ಖಾರ ಹಾಕ್ಬೇಕು.
ಎಲ್ಲೋ ಕೇಳ್ದಂಗಿದೆಯಲ್ಲ ಇದೇ ಡೈಲಾಗ್ನ. ಇಲ್ಲ ಅನ್ಸುತ್ತೆ.
ಏನ್ ನಾನೇನು ಇಪ್ಪತ್ತು ವರ್ಷದಿಂದ ಅಡುಗೆ ಮಾಡ್ತಾ ಇದೀನಾ? ಯಾರು ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾರೋ ಅವ್ರ ಹತ್ರ ಕೇಳ್ಕೊತೀನಪ್ಪ. ಅವ್ರು ಹೇಳಿದ್ದನ್ನ ನಾನು ನಿಮಗೂ ಹೇಳ್ತಾ ಇದೀನಿ ನೋಡಿ, ನಾನು ಏನು ಮಿಸ್ ಮಾಡ್ತಾ ಇಲ್ಲ, ಎಲ್ಲ ಟಿಪ್ಸು ಕೊಡ್ತಾ ಇದ್ದೀನಿ. ನಾನು ನೆನ್ಪಿಟ್ಕೊಂಡಿದ್ದೀನಲ್ಲ, ಅದು ಖುಷಿ ಪಡ್ಬೇಕು ನೀನು.
ನಾ ಮಾಂಗೋನ ಕರ್ಸ್ಬಿಟ್ಟು ಈ ವಾಮ್ ಲೈಟ್ ತೆಗೆಸ್ಬಿಟ್ಟು ವೈಟ್ ಲೈಟ್ ಆದರೂ ಹಾಕ್ಸ್ಬೇಕು.
ಹೌದು, ಅವು ಇಷ್ಟಲ್ಲಿ ಹಾಕಿಸ್ಬೇಕಿತ್ತು ಆ್ಯಕ್ಚುಲಿ.
ಫುಲ್ಲು ಕತ್ಲೆ ಕತ್ಲೆ ಬರುತ್ತೆ. ಆಮೇಲೆ ಈ ಗೋಡೆ ಬೇರೆನಾ, ಅರ್ಧ ಅದೇ ಅಡ್ಡ. ಹೀಟರ್ ಇತ್ತಂತೆ ಇಲ್ಲಿ.
ಹೌದು, ಹ್ಮ್ ಹಳೆ ಹೀಟರು
ಅವತ್ತು ಹಂಗೋ ಹೇಳ್ತಾ ಇದ್ನಲ್ಲ, ಯಾ ಅದನ್ನು ಮುಚ್ಚಿಸ್ಬಿಟ್ಟು ಒಂದು ಗೋಡೆ ಮಾಡ್ಬಿಟ್ಟಿದ್ದಾರೆ ಇವಾಗ.
ಬೆಂದಿದೆ ಇವಾಗ. ಇವಾಗ ಹುಣಸೆ ಹುಳಿ ಹಾಕೋಣ.
ಆ ಕಲರ್ ನೋಡಿದ್ರೇನೆ ಡೌಟು ಅಲ್ವಾ?
ಹೌದು, ಹುಣಸೆ ಹುಳಿ ಹಾಕಿದ್ಮೇಲೆ ಒಂದ್ಸಲ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಖಾರ ಹಾಕ್ಬಿಡೋದು.
ಆ ಟ್ರಿಕ್ ಚೆನ್ನಾಗಿದೆ ಆ್ಯಕ್ಚುಲಿ, ನನಗೆ ಗೊತ್ತಿರಲಿಲ್ಲ ಅದು.
ಹ್ಞೂ ಅವಾಗ ಸ್ವಲ್ಪ ಬಿಟ್ಕೊಳ್ಳುತ್ತಿದ್ದು, ಅವಾಗ ಖಾರ ಹಾಕ್ಬಿಡು.
ನಾನು ಟ್ರೈ ಮಾಡಿದಾಗಲೆಲ್ಲ ಕೆಳಗಡೆ ಸೀದೋಗಿರೋದು.
ಹ್ಞೂ ಹೌದಾ?
ಹ್ಞೂ
ಇವಾಗ ಖಾರ ಹಾಕ್ತಾ ಇದ್ದೀನಿ.
ಖಾರದಲ್ಲಿ ಖಾರನೇ ಇಲ್ಲ ಅನ್ನಿಸ್ತೈತೆ.
ಹೌದು, ನೀನೇ ಕಾಯಿ ಹಾಕು ಕಾಯಿ ಹಾಕು ಅಂದಲ್ಲ.
ನೀನು ಖಾರ ಆಗೋಯ್ತು ಅಂತಂದಲ್ಲ.
ಈಗ ಮತ್ತೊಂದು ಸ್ವಲ್ಪ ಖಾರದ ಪುಡಿ ಹಾಕೋಣ ಬಿಡು. ಇದು ಸ್ವಲ್ಪ ಕುದಿ ಬಂದಮೇಲೆ, ಒಂದು ಸ್ವಲ್ಪ ಬೆಂದಮೇಲೆ ನೀ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋದು.
ಉಪ್ಪು
ಅದು ನೀರು ಹಾಕಿದ್ಮೇಲೆ ಹಾಕೋಣ.
ಆದ್ರೂ ಈ ಕುಕ್ಕರ್ ಅವರು ಕುಕ್ಕರ್ ಎಷ್ಟು ಚೆನ್ನಾಗಿ ಮಾಡೋರು, ಈ ಸ್ಟಿಕ್ಕರ್ನು ಅಷ್ಟೇ ಚೆನ್ನಾಗಿ ಮಾಡೋರು. ಹಾಂ, ಒಂದು ವರ್ಷ ಆಯಿತು ಅದ್ರ ಏ ಒಂದು ಚೂರು ಏನೂ ಆಗ್ಲಿಲ್ವಲ್ಲ ಅದು, ಅಲ್ವಾ?
ಹೌದು, ಇಲ್ಲಾಂದ್ರೆ ಮರ್ತೋಗ್ಬಿಡ್ತಾರಲ್ಲ ಜನ ಯಾವ ಬ್ರ್ಯಾಂಡ್ ಅಂತ.
ಹೌದು ನೋಡಿ, ಪ್ರಮೋಷನ್ಗೆ ಅವ್ರೇನು ಕಾಸು ಕೊಟ್ಟಿಲ್ಲ, ಆದರೆ ಒಂದು ವರ್ಷ ಚೆನ್ನಾಗಿ ಯೂಸ್ ಮಾಡಿದ್ದೀವಿ. ಕುದೀತಾ ಇದೆ ಅದು,
ಯಾ ಇವಾಗ ಇದಕ್ಕೆ ಎಷ್ಟು ಬೇಕು ನೀರು ಅಷ್ಟು ನೀರು ಹಾಕೋಬೇಕು
ಘಮ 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 ಅಂತ ಇದೆ.
ಅಲ್ವಾ?
ಹ್ಞೂ
ಇನ್ನು ಸ್ವಲ್ಪ ನೀರು ಹಾಕ್ತೀನಿ. ಸೊ ಇವಾಗ ಲಾಸ್ಟ್ಗೆ ನಿಮಗೆ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಸಾಲ್ಟ್ ಹಾಕೋಬೇಕು ಅಷ್ಟೆ. ಇದೇ ಫೈನಲ್.
ಅಷ್ಟೇ ಗಾಯ್ಸ್,
ಸೊ ನಿಮ್ಮ ಬೆಂಡೆಕಾಯಿ ಸಾಂಬಾರು ಈಗ ಕುದ್ದಿದ ಮೇಲೆ ರೆಡಿ.
ಘಮ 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 ಅಂತ ಇದೆ. ಈಸಿಯಾಗಿ ಮಾಡ್ಕೋಬೋದು. ಹ್ಞೂ
ಹೌದು, ಆಮೇಲೆ ತುಂಬ ಟೇಸ್ಟಿಯಾಗೂ ಇರುತ್ತೆ
ಇವಳು ಸಾರು ಮಾಡೋಕ್ಕಿಂತ ಜಾಸ್ತಿ ಟೈಮು ಬೆಂಡೆಕಾಯಿ ಕುಯ್ಯಕ್ಕೆ ತಗೊಬಿಟ್ಲು ಗಾಯ್ಸ್.
ಗೈಸ್. ಆದರೆ ನಾನು ವೆಜ್ಜಲ್ಲಿ ವೆಜ್ಜಲ್ಲಿ ಅಂತಲ್ಲ, ನನ್ಗೆ ಅಡುಗೆ ಮಾಡೋಕ್ಕೆ ಬರೋದೇ ಒಂದು ಬೆರಳೆಣಿಕೆಯಷ್ಟು ರೆಸಿಪಿ. ಅದು ನನಗೆ ಬರೋ ಎಲ್ಲ ರೆಸಿಪಿಲೂ ನನ್ನ ಫೇವ್ರೆಟ್ ರೆಸಿಪಿ ಅಂದರೆ ಬೆಂಡೆಕಾಯಿ ಸಾಂಬಾರು. ಸೊ ನೀವು you can trust me on this.
ಟ್ರೈ ಮಾಡಿ, ಕಮೆಂಟ್ ಮಾಡಿ.
ಹೌದು,
ಹಾಕಿನ್ಸು ಅನ್ನ ಮಾಡಕ್ಕೆ ರೆಡಿ ಆಗ್ತಾ ಇದೆ. ಅನ್ನ ಮಾಡೋದು ಹೇಳ್ಕೊಡ್ತಾ ಇಲ್ಲ.
ಅನ್ನ ಮಾಡೋಕ್ಕೆ ಗೊತ್ತು ಅಂತ ಅನ್ಕೊಂತೀನಿ ಎಲ್ಲರಿಗೂ. ಗೊತ್ತಿಲ್ಲ ಅಂದರೆ ನಾನು ಒಂದು ಕಪ್ ಅಕ್ಕಿಗೆ ಎರಡು ಕಪ್ ನೀರು ಹಾಕ್ತಾ ಇದ್ದೀನಿ.
ಇದು ಹೆಂಗೆ ಅಂದ್ರೆ ಗೈಸ್, ಈ ಕಪ್ ಏನಾದ್ರೂ ಹಾಳೋದ್ರೆ ಎಷ್ಟು ರೈಸ್ ಮಾಡಬೇಕು ಅಂತ ಅಂತ ಇವಳಿಗೆ ಐಡಿಯಾ ಇಲ್ಲ.
ಬೇರೆ ಹುಡ್ಕೋತೀನಿ ಅದೇ ಥರ. ಓಕೆ, ಆಮೇಲೆ ಈ ಥರನೇ ಕುಕ್ಕರ್ ತಗೊಳ್ಳೋಕೆ ಒಂದು ರೀಸನ್ ಇದೆ. ಏನಪ್ಪಾ ಅಂದರೆ ಇದ್ರದ್ದು ನೀರು ಸುರಿಯಲ್ಲ ಒಳಗೆ, ಹೊರಗೆ ಹೊರಗೆ ಸುರಿಯಲ್ಲ, ಒಳಗೆ ಇರುತ್ತೆ ಹಿಂಗೆ ಕುದಿಬೇಕಾದ್ರೂ.
ಓ ಹೌದಾ?
ಯಾ, ಹೇಳೋದು ಮರ್ತ್ಬಿಟ್ಟೆ, ಇದು ಇಟ್ಮೇಲೆ ಟೂ ವಿಷಲ್ ಬಂದರೆ ಸಾಕು, ಅನ್ನ ರೆಡಿ.
Over acting.
ಏ ಗೊತ್ತಿಲ್ಲದೆ ಇರೋರ್ಗೆ ಹೇಳ್ತಾ ಇದೀನಪ್ಪ,
ಆಯ್ತಾಯ್ತು, ಓಕೆ.
ಹೊಸ್ದಾಗಿ ಕಲಿತಾ ಇರ್ಬೋದು ಎಷ್ಟೊಂದು ಜನ. ನಂತರ ಇವಾಗ ಸ್ಟಾರ್ಟ್ ಮಾಡಿರೋರು ಇರ್ಬೋದು. ನನಗೂ ಏನೋ ಒಂದು ಮೂರು ವರ್ಷದಿಂದ ಕೇಳಿದ್ರೆ ಗೊತ್ತಿರಲಿಲ್ಲ ಕುಕ್ಕರಲ್ಲಿ ಹಂಗೆ ಅನ್ನ ಮಾಡೋದು ಅಂತ, ನಾನು ಹಾಗೆ ಮಾಡ್ತಿದ್ದೆ.
ಹ್ಯಾಶ್ ಟ್ಯಾಗ್ ಅಮೆಚರ್ ಶೆಫ್ ಅಂದಂಗೆ ನಂಚ್ಕೊಳ್ಳೋಕೆ ಹಪ್ಪಳ, ಸಂಡಿಗೆ ಏನೋ ಒಂದು ಎರಡು ಮೂರು ಥರ ಐಟಮ್ ಎಲ್ಲ ಹಾಕ್ತಾ ಇದ್ದಾಳೆ.
ಎಲ್ಲ ಮುರಿದೋಗಿದೆ ಹಪ್ಪಳ ಆದ್ರೆ.
ಹ್ಞೂ ಎಲ್ಲ ಇಂಡಿಯಾಯಿಂದ ತೊಗೊಬಂದಿದ್ದು ಗೈಸ್, ನಮ್ಮಮ್ಮ ಮಾಡಿರೋದು. ಆಲ್ಮೋಸ್ಟ್ ಮುಗಿಯೋಕೆ ಬಂತು, ಅಷ್ಟರೊಳಗೆ ಇನ್ನೊಂದು ಸಾರಿ ಇಂಡಿಯಾಗೆ ಹೋಗ್ತಾ ಇದ್ದೀನಿ.
ಹೌದು, ಸಂಡಿಗೆ ಚೆನ್ನಾಗಾಗಿದೆ ನೋಡಿ, ಏನು ಮುರಿದೋಗಿಲ್ಲ. ದಪ್ಪ ದಪ್ಪ ಮಾಡಿದ್ದಾರೆ, ಮುರಿದೋಗ್ಬಿಡತ್ತೆ ಅಂತ.
ಇದ್ಯಾವ್ದ್ರದ್ದು ಆನಿಯನ್ ಅದು, ಆ ಪುಟ್ ಪುಟಾಣಿದು
ಹೌದು, ಅದು ಏನೋ ಹೊಸ ಟ್ರೈ ಮಾಡಿದ್ರು ಈ ಸರಿ.
ಟೇಸ್ಟಿ ಇರ.
ಹ್ಮ್, ಆನಿಯನ್ ಸಂಡಿಗೆ ಗಟ್ಟಿ ಆಗೋಯ್ತು ಸಾಂಬಾರು.
ನೀರು ಹಾಕೋ ಇನ್ನೇನು.
ಹಂಗೆ ಚೆನ್ನಾಗಿರುತ್ತೆ ಗಟ್ಟಿನೇ ಅನ್ಸುತ್ತೆ. ಆದ್ರೆ ಹೌದು, ಬೆಳಗ್ಗೆ ದೋಸೆ ತಿನ್ನೋಣ ಬಿಡು ಹಂಗಾದ್ರೆ.
ಚಪಾತಿಗೆ ಪೂರಿಗೆಲ್ಲ ಸಕ್ಕದಾಗಿರುತ್ತೆ. ಓಕೆ, ಸೊ ಬನ್ನಿ ಬ್ಯಾಟಿಂಗ್ ಆಡೋಣ ಗೈಸ್. ಊಟಕ್ಕೆ ರೆಡಿ, ಬನ್ನಿ ಟೇಸ್ಟ್ ಮಾಡಿಬಿಟ್ಟು ಹೆಂಗಿದೆ ಅಂತ ಹೇಳ್ತೀನಿ. ಇದು ನಮ್ಮಮ್ಮಂದು ರೆಸಿಪಿ ಗೈಸ್. ಸೊ ಒಂದು ಎರಡು ಮೂರು ಸಾರಿ ಮಾಡಿದಾಳೆ ಮುಂಚೆ, ಚೆನ್ನಾಗೇ ಬರುತ್ತಿದ್ದು. ಸೊ ನನಗೆ ಗೊತ್ತು ಇದು ಚೆನ್ನಾಗಿದೆ ಅಂತ. ಆದ್ರೂ ಫಾರ್ಮ್ಯಾಲಿಟೀಸ್ಗೆ ತಿಂತೀನಿ.
ಆದ್ರೂ ಎಷ್ಟು ಕೆಟ್ಟವ್ನು ನೋಡಿ ಗೈಸ್, ಇನ್ನು ಚೆನ್ನಾಗಿರುತ್ತೆ ಅಂತ ಗೊತ್ತಿದ್ರು ನಾನು ನಿಮ್ಗೆ ರೆಸಿಪಿ ಹೇಳಕ್ ಬಿಡ್ತಿಲ್ಲ. ಒಳ್ಳೆ ರೆಸಿಪಿ ಏನು ಬೇಡ ಇವನಿಗೆ
ಹ್ಞೂ ವೆರಿ ನೈಸ್.
ಅಲ್ವಾ?
ಹ್ಞೂ ಚೆನ್ನಾಗಿದೆ ಗೈಸ್.
ಚೆನ್ನಾಗಿದೆ,
ಇದನ್ನು ನೀವು ಟ್ರೈ ಮಾಡಿ, ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ.
ಜೊತೆಗೆ ಸಂಡಿಗೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ.
ನಿನಗೆ ನೀನು ಎಷ್ಟೋ ಟೆನ್ ಕೊಟ್ಕೋತೀಯಾ?
ನೈನ್ ಆ್ಯಂಡ್ ಹಾಫ್ ಕೊಟ್ಕೊತೀನಿ.
ನೈನ್ ಆ್ಯಂಡ್ ಹಾಫ್, ಅರ್ಧ ಪಾಯಿಂಟಾ?
ಹ್ಞೂ, ಗಟ್ಟಿಯಾಗೋಯ್ತಲ್ಲ, ಬಟ್ ಟೇಸ್ಟ್ ಚೆನ್ನಾಗಿದೆ.
ಹ್ಞೂ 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 ಮುಗಿಸ್ಬಿಡೋಣ.
ಸೊ ಯಾ ಸೊ ಗೈಸ್, ಇದಾಗಿತ್ತು ಇವತ್ತಿನ ನಮ್ಮ ವ್ಲಾಗ್.
ಹ್ಞೂ
ನಿಮಗೆ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಹಾಗೆ ಇನ್ನು ಅಡುಗೆ ಕಲಿತಾರೋರು ಖಂಡಿತ ರೆಸಿಪಿ ಟ್ರೈ ಮಾಡಿ, ತುಂಬಾ ಈಸಿ, ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗೂ ಇದೆ.
ನಾವು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀವಿ ಅಲ್ವಾ? ಹ್ಞೂ More cooking vlogs in the making.
Yeah.
Next vada ಮಾಡ್ತೀನಿ ಅಂತ ಹೇಳಿದಲ್ಲ ಗೈಸ್, ವಡೆ ಮಾಡ್ಸೋಣ. Okay, so until then you all take care. Thank you so much for watching and we will see you next time. Bye bye.
Bye.